ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ನಾನು ಒಂದು ಪಫ್ ಸ್ಲೀವ್ಸ್ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಪಫ್ ಸ್ಲೀವ್ಸು ಇದು ಬಂದು ನಾರ್ಮಲ್ ಬ್ಲೌಸ್ ಕೊಟ್ಟಿದ್ದಾರೆ. ಇಲ್ಲಿ ತೋಳಿಗೆ ನಾನು ಯಾವುದೇ ಲೈನಿಂಗನ್ನು ಕೊಡ್ತಾ ಇಲ್ಲ, ಡೈರೆಕ್ಟಾಗಿ ಮತ್ತೆ ಪಟ್ಟಿ ಬರುತ್ತೆ, ಸೆಂಟ್ರಲ್ ಒಂದು ಚಿಕ್ಕ ಪಟ್ಟಿ, ಆಮೇಲೆ ಮತ್ತೆ ಫ್ರಿಲ್ಲು ಆ ಥರ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ. ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ಮತ್ತೆ ಏನು ಸಣ್ಣ ಸಣ್ಣ ಇದಕ್ಕೆಲ್ಲ ಡೋರಿಗೆಲ್ಲ ಫ್ರಿಲ್ ಮಾಡ್ತೀವಿ, ಆ ಥರ ಫ್ರಿಲ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ತೋರಿಸ್ತೀನಿ ಅದು ಯಾವ ರೀತಿ ಮಾಡೋದು ಅಂತ. ಫ್ಲೀಟ್ಸ್ ಬರುತ್ತೆ. ಇವಾಗ ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಬಾಡಿ ಪಾರ್ಟ್ಗಷ್ಟೇ ಬೇಕಾಗಿರೋದು, ತೋಳಿಗೆ ಬೇಕಾಗಿಲ್ಲ ನಮಗೆ. ನೋಡಿ, ಇಲ್ಲಿ ತೋಳು, ಇವ್ರದ್ದು ತೋಳು ಸಣ್ಣ, ಬಾಡಿ ಅಳತೆ ದೊಡ್ಡದು. ಅದನ್ನು ಯಾವ ರೀತಿ ಕಟಿಂಗ್ ಮಾಡೋದು ಅಂತಲೂ ಕೂಡ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಮೊದಲು ಪ್ರೆಸ್ಸಿಂಗ್ ಮಾಡ್ಕೊತೀನಿ. ಲೈನಿಂಗನ್ನು ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ ನೀಟಾಗಿ. ಸ್ಟಿಚಿಂಗ್ ತುಂಬ ಈಸಿ ಆಗುತ್ತೆ ನಿಮ್ಗಷ್ಟೇ, ಇನ್ನೇನಿಲ್ಲ. ಏನಕ್ಕೆ ಐರನ್ ಮಾಡ್ಕೊಳ್ಳೋದು ಅಂತ ಕೇಳ್ತೀರಾ, ಅಷ್ಟೇ, ಇನ್ನೇನು ಇರಲ್ಲ. ಮತ್ತು ಇಲ್ಲಿ ನಾನು ಲೈನ್ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಸರಿ ಇಲ್ಲ ಇಲ್ಲಿ ಎಡ್ಜುನ ಕಾರಣಕ್ಕಷ್ಟೇ, ಇನ್ನೇನು ಇಲ್ಲ. ಇಲ್ಲಿ ಬ್ಲೌಸ್ ಉದ್ದ ನೋಡ್ಕೊಳ್ಳೋಣ. ಬ್ಲೌಸ್ ಎಷ್ಟು ಉದ್ದ ಇರುತ್ತೋ ಅದಕ್ಕೆ ನಾವು ಬ್ಲೌಸಿನ ಉದ್ದ ಬಂದು 15 ಇಂಚ್ ಐತೆ, ಪ್ಲಸ್ 1 ಇಂಚ್ ಸೇರಿಸ್ಕೊತಾ ಇದ್ದೀನಿ. 16 ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಸಾಕು 1 ಇಂಚು. ಇಲ್ಲಿ ಬಂದು ನೆಕ್ಕು ಬಂದು ಏನಾದರೂ ಡಿಸೈನ್ ಮಾಡ್ತೀನಿ, ಹಂಗಾಗಿ ಇವರು ತುಂಬ ಬ್ರಾಡ್ ಕೇಳೋದ್ರಿಂದ 2.5 ಇಟ್ಕೊತಾ ಇದ್ದೀನಿ. ಮತ್ತು ಶೋಲ್ಡರ್ ಬಂದು 3.5 ಇಟ್ಕೊತಾ ಇದ್ದೀನಿ. ಟೋಟಲ್ ಆಗಿ 5-6 ಇಂಚಸ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕೊಂಡಿದ್ದೀನಿ. ಆ ಎದೆ ಸುತ್ತಳತೆ ಬಂದು 11 ಎದೆ ಸುತ್ತಳತೆ, 44 ಎದೆ ಸುತ್ತಳತೆ. ಇದು ಹಾಫ್ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ, 10.5 ತಗೊತಾ ಇದ್ದೀನಿ. ಬ್ಯಾಕಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡ್ಕೊಳ್ಳಿ, ಯಾಕಂದರೆ ಯಾವುದೇ ಡಾಟ್ ಇರಲ್ಲ, ಮತ್ತು ಫ್ರಂಟಲ್ಲಿ ಇದು ಬರೋ ಚಾನ್ಸಸ್ ಇರುತ್ತೆ, ಗ್ಯಾಪ್ ಬರೋ ಚಾನ್ಸಸ್ ಇರುತ್ತೆ. ನೀವು ಆದಷ್ಟು ಹಾಫ್ ಇಂಚ್ ಕಡಿಮೆನೇ ತೆಗೆದುಕೊಳ್ಳಿ ಬ್ಯಾಕಲ್ಲಿ. ಇಲ್ಲಿ ಏನು ಇರುತ್ತೆ ಇದು, ಇಲ್ಲಿಂದ ನಾನು 6.5 ಅನ್ನು ತೆಗೆದುಕೊತಾ ಇದ್ದೀನಿ. ಇವ್ರಿಗೆ ಆರ್ಮೋಲ್ ತುಂಬ ಸಣ್ಣ ಇರೋದ್ರಿಂದ ಇಲ್ಲಿ ಹಾಕ್ಕೊತಾ ಇದ್ದೀನಿ. ನೆಕ್ಕು ಶೋಲ್ಡರ್ ಸೇರಿಸಿ 6 ಇಂಚಸನ್ನು ತೆಗೆದುಕೊಂಡಿರೋದ್ರಿಂದ ಒಂದು ಹಾಫ್ ಇಂಚ್ಗೆ ನಾನೇನು ಮಾಡ್ತಾ ಇದ್ದೀನಿ, ಎಕ್ಸ್ಟ್ರಾ ಹಾಕ್ಕೊತಾ ಇದ್ದೀನಿ ಆರ್ಮೋಲ್. ಈ ರೀತಿ ಹಾಕ್ಕೊಂಡು ನೀವು ಆರ್ಮೋಲ್ ಸಹಾಯ ತೆಗೆದುಕೊಂಡು ಬೇಕಾದರೂ, ಅಂದರೆ ಫ್ರೆಂಚ್ ಕರ್ವಲ್ಲೂ ಕೂಡ ಹಾಕ್ಕೊಬೋದು ಅಥವಾ ಕೈಯಲ್ಲಿ ಕೂಡ ಹಾಕ್ಕೊಬೋದು. ನಾನಿಲ್ಲಿ ಒಂದು ಕಾಲ್ಗೆ ನೋಡಿ, ಇಲ್ಲಿಂದ ಒಂದು ಕಾಲ್ಗೆ ಹಾಕ್ಕೊತಾ ಇದ್ದೀನಿ.
ನೀಟಾಗಿ ಇದೇನು ಹಾಕ್ಕೊಂಡಿದ್ದೀವಿ ಇಲ್ಲಿಂದ ಒಂದು ಕಾಲಕ್ಕೆ ತೆಗೆದುಕೊಂಡಿದ್ದೀನಿ. ಏನು ನಾವು ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ, ಇಲ್ಲಿಂದ ತೆಗೆದುಕೊತಾ ಇದ್ದೀನಿ ಹಾಫ್ ಇಂಚ್ ಎಕ್ಸ್ಟ್ರಾ. ನೋಡಿ, ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ನೆಕ್ಕು ಶೋಲ್ಡರ್ ಕಡಿಮೆ ತೆಗೆದುಕೊಂಡಾಗ ಏನು ಎಳ್ಕೊಂಡಿರ್ತೀವಿ ಲೈನು, ಅಲ್ಲಿಂದ ಹಾಫ್ ಇಂಚ್ ಹಾಕೊಂಬಿಟ್ಟು ಅಲ್ಲಿಂದ 1.25 ಇಂಚ್ಗೆ ನಾವು ಮಾರ್ಕನ್ನು ಹಾಕೊಬೇಕು. ಅವಾಗ ಚೆನ್ನಾಗಿ ನೀಟಾಗಿ ಬರುತ್ತೆ. ಬ್ಯಾಕಲ್ಲಿ ಇಷ್ಟೇ ಇರುತ್ತೆ ಫ್ರೆಂಡ್ಸ್, ಬ್ಯಾಕಲ್ಲಿ ಇನ್ನೇನು ಇರಲ್ಲ, ಯಾಕಂದರೆ ಇಲ್ಲಿ ಡಾಟ್ ಬರುತ್ತೆ ಅಷ್ಟೇ, ಇನ್ನೇನು ಇರಲ್ಲ. ಇದನ್ನು ನೀಟಾಗಿ ಕಟ್ ಮಾಡ್ಕೊತೀನಿ. ಮತ್ತು ಬ್ಯಾಕಲ್ಲಿ ಡಿಸೈನ್ ಇರುತ್ತೆ, ಸಿಂಪಲ್ ಡಿಸೈನ್ ಇರುತ್ತೆ, ಹಂಗಾಗಿ ನಾನು ಇಲ್ಲೇನು ಕಟ್ ಮಾಡ್ತಾ ಇಲ್ಲ. ನೀವೇನಾದರೂ ನಾರ್ಮಲ್ ಆಗಿ ಶೋಲ್ಡರ್ ಚಿಕ್ಕದಾಗಿ ನೆಕ್ಕು ಚಿಕ್ಕದಾಗಿ ತೆಗೆದುಕೊಂಡು ಆರ್ಮೋಲ್ ಕಡಿಮೆ ಮಾಡ್ಕೊಂಬಿಟ್ರೆ ತುಂಬ ಇದಾಗ್ಬಿಡುತ್ತೆ, ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ದಯವಿಟ್ಟು ಆರ್ಮೋಲ್ ಏನಿದೆ ಅದನ್ನು ಸ್ವಲ್ಪ ಹೆಚ್ಚಿಸ್ಕೊಳ್ಳಿ, ಆವಾಗ ಕರೆಕ್ಟಾಗಿ ಬ್ಲೌಸ್ ಅನ್ನೋದು ಬರುತ್ತೆ. ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಈಗ ಬಾಡಿ ಪಾರ್ಟ್ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟಿಗೆ ನಾನಿಲ್ಲಿ ತೆಗೆದುಕೊತಾ ಇದ್ದೀನಿ. ಬೆಲ್ಟ್ ಪಟ್ಟಿಗೆ ನಾವು ಫೋಲ್ಡಿಂಗನ್ನು ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬೆಲ್ಟ್ ಪಟ್ಟಿಗೆ ಒಳಗಡೆಗೆ ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ಅಂದರೆ ಏನು ಅಳತೆ ಮಾರ್ಕಿಂಗ್ ಹಾಕ್ತೀವಿ ಅದು ಆಮೇಲೆ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಒಳಗಡೆಗೆ ಫೋಲ್ಡಿಂಗ್ ಮಾಡಿದ್ದೀನಿ. ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ ಏನು ಪ್ರತಿಯೊಂದು ಕೂಡ ಈಗ ಹಂಗೆ ತೆಗೆದುಕೊಳ್ಳಿ. ಅವಾಗ ಏನಾಗುತ್ತೆ, ಇದು ಬೆಲ್ಟ್ ಪಟ್ಟಿ ಏನಿರುತ್ತೆ ಅದು ಪರ್ಫೆಕ್ಟಾಗಿ ಬರುತ್ತೆ ನಮಗೆ. ಈ ಬೆಲ್ಟ್ ಪಟ್ಟಿ ಏನಿರುತ್ತೆ ಇಲ್ಲಿಂದ ಹಿಡ್ಕೊಂಡು ಎಷ್ಟಿದೆಯೋ ಅಷ್ಟನ್ನು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿಂದ ಎಡ್ಜಿಂದಲೇ ಇಲ್ಲಿ ಬೆಲ್ಟ್ ಪಟ್ಟಿ ಏನಿದೆ ಅಲ್ಲಿಂದ ಎಡ್ಜಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಅಲ್ಲಿಗೆ ಅಳತೆ ತಗೊಂಡೆ, ಅಲ್ಲಿಂದ 1 ಇಂಚ್ ಎಕ್ಸ್ಟ್ರಾ ಮಾಡ್ಕೊಬೇಕು. ಯಾಕಂದರೆ ನಾವು ಬೆಲ್ಟ್ ಪಟ್ಟಿ ಮತ್ತು ಮೇನ್ ಬಾಡಿ ಪಾರ್ಟನ್ನು ಸೇರಿಸಿರ್ತೀವಲ್ಲ ಅಲ್ಲಿಗೆ ಅಂದ್ಬಿಟ್ಟು. ಮತ್ತು ಅಲ್ಲಿಂದ 3 ಇಂಚಸ್ ಎಕ್ಸ್ಟ್ರಾ, ಸೆಂಟ್ರಲ್ಲಿ 3 ಇಂಚಸ್ ಎಕ್ಸ್ಟ್ರಾ ತೊಗೊಬೇಕು. ಯಾಕಂದರೆ ಬೆಲ್ಟ್ ಪಟ್ಟಿಗೋಸ್ಕರ. ಅಥವಾ 2.5 ತೆಗೆದುಕೊಂಡ್ರು ಓಕೆ, 3 ಇಂಚಸ್ ತೆಗೆದುಕೊಂಡ್ರು ಓಕೆ. ಇಷ್ಟು ನಮ್ಗೆ ಬೇಕಾಗುತ್ತೆ. ಇದು ತುಂಬಾ ಇಂಪಾರ್ಟೆಂಟು, ಇದನ್ನ ಮಾಡ್ಕೊಳ್ಳಿ. ಇಲ್ಲಾಂದರೆ ಫಸ್ಟ್ 3 ಇಂಚ್ ಹಾಕ್ಕೊಂಬಿಡಿ, ಕೆಳಗಡೆಯಿಂದ 3 ಇಂಚ್ ಹಾಕ್ಕೊಂಬಿಡಿ. ಅಲ್ಲಿಂದ ಏನು ಬೆಲ್ಟ್ ಪಟ್ಟಿಯಿಂದ ಅಳತೆ ಮಾಡಿ ಲೋಯರ್ ಚೆಸ್ಟ್ ಅಳತೆ ಮಾಡ್ಕೊತೀರಾ ಬೆಲ್ಟ್ ಪಟ್ಟಿ ಮೇಲೆ, ಅಲ್ಲಿಗೆ 1 ಇಂಚ್ ಸೇರಿಸ್ಕೊಳ್ಳಿ, ಅವಾಗ ನಿಮ್ಗೆ ಕರೆಕ್ಟಾಗಿ ಸಿಗುತ್ತೆ. ನೋಡಿ, ಈಗ ನಮ್ದು ಏನು ಬೇಕಾಗಿತ್ತು. ಈಗ ಬ್ಲೌಸ್ ಉದ್ದ ಬಂದು 15, ಎಷ್ಟು ಎಕ್ಸ್ಟ್ರಾ ಆಗಿದೆ ಅಂತ ಒಂದ್ಸಲ ಚೆಕ್ ಮಾಡೋಣ. ನೋಡಿ, 15 3 18, 3 ಇಂಚ್ ಅಷ್ಟೇ ಎಕ್ಸ್ಟ್ರಾ ಆಗಿರೋದು. ಸಾರಿ, 15 ಇಂಚು, 2.5 ಇಂಚು ಎಕ್ಸ್ಟ್ರಾ ಆಯ್ತು ಅಷ್ಟೇನೆ ನಮ್ಮ ಬ್ಲೌಸ್ ಲೆಂತು. ಇಲ್ಲಿ ಫ್ರಂಟ್ ಆಗಿರೋದ್ರಿಂದ ನೆಕ್ಕಿನ ಅಳತೆ 3 ಇಂಚ್ವರೆಗೂ ತೆಗೆದುಕೊತೀನಿ. ಇವರು ಫ್ರಂಟಲ್ಲಿ ಡೀಪ್ ಇಡಲ್ಲ ಹಂಗಾಗಿ. ಮತ್ತೆ ಬ್ಯಾಕಲ್ಲಿ ಏನು ತೆಗೆದುಕೊಂಡಿದ್ದೆ 3.5 ಇಂಚು, ಅದು ಸೇಮ್ ಇಟ್ಕೊತೀನಿ, ಯಾವುದೇ ಚೇಂಜಸ್ ಇಲ್ಲ. ಇಲ್ಲೂ ಕೂಡ 6.5ಗೆ ಬ್ಯಾಕಲ್ಲಿ ಏನು ತೆಗೆದುಕೊಂಡಿದ್ದೆ ಸೇಮ್ ತೆಗೆದುಕೊತೀನಿ.
ಆರ್ಮೋಲ್ ರೌಂಡಿಂಗ್ ಸೇಮ್ ಇರುತ್ತೆ. ಮತ್ತು ಎದೆ ಸುತ್ತಳತೆ 11 ಇತ್ತು, ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊತಾ ಇದ್ದೀನಿ, 11.5 ಇಟ್ಕೊತಾ ಇದ್ದೀನಿ. ನಮ್ಗೆ ಈ ಪಾರ್ಟಲ್ಲಿ ಜಾಸ್ತಿ ಬೇಕು ಅಂದರೆ ನೀವು ಹಾಫ್ ಇಂಚ್ ಅಲ್ಲಿ ಎಕ್ಸ್ಟ್ರಾ. ಇವ್ರದ್ದು ಹೆವಿ ಚೆಸ್ಟ್ ಇರೋದ್ರಿಂದ ನೋಡಿ, ಹೆವಿ ಚೆಸ್ಟ್ ಇರೋರಿಗೆ ಬೆಲ್ಟ್ ಪಟ್ಟಿ ಏನು ಮಾರ್ಕಿಂಗ್ ಹಾಕ್ಕೊತೀವಿ ಇಲ್ಲಿ ನೋಡಿ, ಬೆಲ್ಟ್ ಪಟ್ಟಿ ಏನು ತೆಗೆದುಕೊಂಡಿದ್ದೀನಿ ಇಲ್ಲಿ ನಾವು ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳೋಣ. ಈ ಪಾರ್ಟಲ್ಲಿ ನಮ್ಮ ಚೆಸ್ಟ್ ಏನಿರುತ್ತೆ ಅಲ್ಲಿ ಕಂಕ್ಳಲ್ಲಿ ಯಾವುದೇ ಕಾರಣಕ್ಕೂ ಜಾಸ್ತಿ ಎಲ್ಲ ತೆಗೆದುಕೊಳಕ್ ಹೋಗ್ಬೇಡಿ, ಕಂಕ್ಳು ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ ಇಲ್ಲಿ ಹಾಕ್ಕೊಂಡಿದ್ದೀನಿ, ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಅಲ್ಲಿಂದ 2 ಇಂಚಸ್ ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ಎಕ್ಸ್ಟ್ರಾ ಈ ರೀತಿ ಮಾಡ್ಕೊಳ್ಳಿ, ಅವಾಗ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಫ್ರಂಟ್ ಡಿಪ್ಪಲ್ಲಿ 6.5 ಇಟ್ಕೊತಾ ಇದ್ದೀನಿ, ಜಾಸ್ತಿ ಎಲ್ಲ ಇಟ್ಕೊಳಲ್ಲ ಇವರು, ಹಂಗಾಗಿ. ಈ ಥರ ಇಟ್ಕೊಳ್ಳಿ. ಇಲ್ಲೂ ಅಷ್ಟೇನೆ ಆ 3/4 ಇಂಚ್ಗೆ ಒಂದು ಮಾರ್ಕ್ ಹಾಕ್ಬಿಟ್ಟು ನಾರ್ಮಲ್ಲಾಗಿ ನಮ್ದು ಏನು ಬರುತ್ತೆ ಅದು ಮಾರ್ಕಿಂಗನ್ನು ಹಾಕ್ಕೊಂಬಿಡಿ. ನಾವೇನು ಕಂಕ್ಳು ಸಣ್ಣ ಮಾಡ್ಕೊಬೇಕು ಅಥವಾ ಫಿನಿಶಿಂಗ್ ಚೆನ್ನಾಗಿ ಬರಬೇಕು, ಈ ಥರನೇ ಕಟ್ ಮಾಡ್ಕೊಂಡ್ರೆ ಏನಾಗುತ್ತೆ, ಎಲ್ ಶೇಪ್ ಬಂದ್ಬಿಡುತ್ತೆ ನಮ್ದು ಏನಿದೆಯೋ ಅದು. ಇಲ್ಲಿಂದ 1 ಇಂಚು ಅಥವಾ ಒಂದು ಕಾಲ್ಗೆ ನಾವು ಮಾರ್ಕ್ ಹಾಕ್ಕೊಬೋದು. ನಾನು ಇಲ್ಲಿ ಒಂದು ಕಾಲ್ಗೆ 44 ಆಗಿರೋದ್ರಿಂದ ಒಂದು ಕಾಲ್ಗೆ ಹಾಕ್ಕೊತಾ ಇದ್ದೀನಿ. ಇಲ್ಲೂ ಕೂಡ ಒಂದು ಕಾಲ್ಗೆ ಹಾಕ್ಕೊಂಡು ಇದು ಏನು ಬರುತ್ತೆ ಈ ಲೈನ್ಸು, ಈ ಲೈನ್ಸ್ ಮಧ್ಯದಲ್ಲಿ ಒಂದು ಹಾಕ್ಕೊಳ್ಳಿ. ಇವೆರಡು ಲೈನ್ಸ್ ಮಧ್ಯದಲ್ಲಿ ಇದನ್ನ ಫಾಲೋ ಮಾಡಿ, ಕಂಕ್ಳು ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿಂದ ಒಂದು ಕಾಲ್ಗೆ ಹಾಕೊಂಡಿದ್ದೀನಿ, ಈ ಕಡೆನೂ ಒಂದು ಕಾಲ್ಗೆ ಹಾಕೊಂಡಿದ್ದೀನಿ. ಒಂದು ಲೈನ್ ಎಳ್ಕೊಂಡು ಮಧ್ಯಕ್ಕೆ ಒಂದು ಲೈನ್ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಇಲ್ಲಿಂದ 4 ಇಂಚಸ್ ಅಷ್ಟು ನಾವೇನು ಮಾಡೋಣ, ಒಂದು ಲೈನನ್ನು ಎಳ್ಕೊಳ್ಳೋಣ. 4 ಇಂಚಸ್ವರೆಗೂ ಒಂದು ಲೈನ್ ಎಳ್ಕೊಳ್ಳೋಣ. ಈ ಕಡೆ ಒಂದು ಹಾಫ್ ಇಂಚು, ಈ ಕಡೆ ಒಂದು ಹಾಫ್ ಇಂಚ್ಗೆ ಒಂದು ಲೈನ್ ಹಾಕ್ಕೊಂಡೆ ನಾನು. ಇಲ್ಲಿಗೊಂದು ಲೈನು, ಇಲ್ಲಿಗೊಂದು ಲೈನು. ಈ ಲೈನ್ ಹೈಟ್ ಐತೆ, ಇದು ಡೌನ್ ಐತೆ. ಇಲ್ಲಿಂದ ಇದು ಹೈಟ್ ಐತೆ, ಇದು ಡೌನ್ ಇರೋದ್ರಿಂದ ಇದು ಎಷ್ಟಿದೆಯೋ ಅಷ್ಟನ್ನೇ ನಾವು ಇಲ್ಲಿಂದ ಬಂದು 4 ಇಂಚಸ್ ಇದೆ, ಇದು ಕೂಡ 4 ಇಂಚಸ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನೋಡಿ, ಇಲ್ಲಿಗೆ ಬರ್ತಾ ಐತೆ 4 ಇಂಚಸ್ಸು. ಇಲ್ಲಿಂದ ಬಂದು ಮತ್ತೆ ನಾವು ಹಾಫ್ ಇಂಚಸ್ಸು ಡೌನ್ ತೆಗೆದುಕೊಬೇಕು. ಏನು ನಾವು ಇದನ್ನು ತೆಗೆದುಕೊಂಡಿದ್ದೀವಿ, ಇಲ್ಲಿ ಮಾರ್ಕಿಂಗ್ ಹಾಕಿದ್ದೀವಿ, ಅಲ್ಲಿಂದ ಹಾಫ್ ಇಂಚು ಡೌನಿಂಗ್ ತೆಗೆದುಕೊಳ್ಳಿ. ಇದು ಬಂದು ಇಲ್ಲಿ ಟಚ್ ಆಗ್ತಾ ಐತೆ, ಇಲ್ಲಿ ಟಚ್ ಆಗ್ತಾ ಐತೆ ನೋಡಿ, ಇಷ್ಟು ಬರುತ್ತೆ. ಈ ಥರ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ, ಈ ಥರ ಬರುತ್ತೆ. ಇಲ್ಲಿ ಬಂದು ಮತ್ತೆ ನಾನು ಇದಾಯಿತು, ಆರ್ಮೋಲ್ ಆಯಿತು. ಇಲ್ಲಿ ಬಂದು 3 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ, ಮತ್ತೆ 3 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಹೈಟ್ ಬಂದು 3 ಇಂಚು.
ಇಲ್ಲಿ ಬಂದು ಫ್ರಂಟ್ ಏನು ಸೆಂಟ್ರಲ್ಲಿ ಇದು ಕೂಡ 3/4 ಇಂಚ್ ಇರಲಿ. ಇಲ್ಲಿ ನಾನು ಯಾವುದೇ ಡಾಟನ್ನು ಹಿಡಿಯಲ್ಲ, ಸಾಕಾಗುತ್ತೆ ನಮ್ಗೆ ಇಷ್ಟೇನೆ. ನಾವು ಅಳತೆ ಏನಿತ್ತೋ ಅದ್ರ ಪ್ರಕಾರ ತೆಗೆದುಕೊಂಡಿದ್ದೀವಿ. ಅಕಸ್ಮಾತು ಇದು ಸರಿ ಹೋಗ್ಲಿಲ್ಲ ಅಂದರೆ ನಾವು ಅದನ್ನು ಡಾಟ್ ಮೇಲೆ ಇಟ್ಬಿಟ್ಟು ಸರಿ ಮಾಡ್ಕೊಳ್ಳೋಣ, ಇನ್ನು ಮಾಡ್ಕೊಬೋದು. ಆಮೇಲೆ ಏನು ಇರುತ್ತೆ ಅದು. ಎರಡು ಬೆಡ್ ಪಟ್ಟಿ ರೆಡಿ ಆಯಿತು. ಏನು ಮಾಡಬೇಕು ಅಂದರೆ, ಈ ಏನು ನಾಚಿರುತ್ತೆ, ಈ ನಾಚಿಂದ ಈ ನಾಚಿಗೆ ಕೂರ್ಸ್ ನೋಡಿ ಒಂದ್ಸಲ. ಕರೆಕ್ಟಾಗಿತ್ತು ಅಂದರೆ ಓಕೆ, ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಅಕಸ್ಮಾತ್ ಇರಲಿಲ್ಲ ಅಂದರೆ, ರೌಂಡ್ ಶೇಪ್ ಇರಲಿಲ್ಲ ಅಂದರೆ ರೌಂಡ್ ಶೇಪನ್ನು ಮಾಡ್ಕೊಳ್ಳಿ. ನಾನಿಲ್ಲಿ ನಾಚ್ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಕರೆಕ್ಟಾಗಿ ಆ ನಾಚು ನಾಚು ಕೂಡ ಥರ ನಾವು ಕೂರಿಸ್ಬೇಕಾಗತ್ತೆ. ನೋಡಿ, ಇಲ್ಲಿ ಡಾಟ್ ಏನು ಹಿಡಿತೀವಿ, ಈ ನಾಚು ಈ ನಾಚು ಕೂತ್ಕೊಳೋ ಥರ ಹಿಂಗೆ ಇಟ್ಕೊಳ್ಳಿ. ಅವಾಗ ನಮ್ದು ಆರ್ಮೋಲ್ ರೌಂಡಿಂಗ್ ಏನಿದೆ ಅದು ಕರೆಕ್ಟಾಗಿ ಎಲ್ಲೂ ಆ ಕಡೆ ಈ ಕಡೆ ಹೋಗಲ್ಲ. ನೋಡಿ, ಕರೆಕ್ಟಾಗಿ ಆಯಿತು. ಆರ್ಮೋಲ್ ನಮ್ದು ಏನಿತ್ತು ಅದು ನೋಡಿ ಕರೆಕ್ಟಾಗಿ ಶೇಪ್ ಬಂದಿದೆ. ಈಗ ಈ ರೀತಿಯೇ ಇರಬೇಕು ನಮ್ದು ಆರ್ಮೋಲ್ ಶೇಪು. ಅವಾಗೇನಾಗುತ್ತೆ, ಟೈಟು ಲೂಸು ಆ ಥರ ಏನೂ ಆಗಲ್ಲ. ಈಗ ಫ್ರಂಟನ್ನು ಕಟ್ ಮಾಡ್ಕೊಳ್ಳೋಣ. ನಮ್ಮದು ಇದು ರೆಡಿ ಆಯಿತು, ಬೆಡ್ಪಟ್ಟಿ ಕೂಡ ರೆಡಿ ಆಯಿತು, ಬ್ಯಾಕ್ ಪಾರ್ಟು ಕೂಡ ರೆಡಿ ಆಯಿತು. ಇನ್ನು ಏನು ತೋಳಿಗೆ ರೆಡಿ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟ್ ಕೂಡ ಆಯಿತು. ಇದನ್ನ ಇಟ್ಕೊಂಡು ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ತೋಳಿಗೆ ನಮ್ಮದು ಏನು ಬೇಕಾಗಿಲ್ಲ, ಹಂಗಾಗಿ ಇದು ಬಂದು ಬಟ್ಟೆ ಅರ್ಸ್ಕೊಂಬಂದು ಕೊಟ್ಟಿರೋದು ತಾನಲ್ಲಿ. ನಾನು ಈ ಕಡೆ ಬಟ್ಟೆ ಉಳಿಸ್ಕೊಂಡು, ಈ ಕಡೆ ಬಟ್ಟೆ ಉಳಿಸ್ಕೊಂಡು ಇಲ್ಲಿ ಇದಕ್ಕೆ ಕಟ್ ಮಾಡ್ಕೊತೀನಿ. ಮತ್ತು ಈ ಪಟ್ಟಿ ಕೂಡ ಇದರಲ್ಲಿ ಫ್ಲವರ್ಸ್ ಬಂದಿರೋದ್ರಿಂದ ಮೆರೂನ್ ಕಲರು ಇದನ್ನು ಯೂಸ್ ಮಾಡ್ತೀನಿ.
ನೋಡಿ, ಬಾಡಿ ಪಾರ್ಟ್ ಫುಲ್ಲು ಆಯಿತು. ಈಗ ತೋಳು ಕಟಿಂಗನ್ನು ಮಾಡ್ಕೊತಾ ಇದ್ದೀನಿ. ತೋಳು ಕಟಿಂಗ್ ಮಾಡ್ಕೊಳೋದಕ್ಕೆ ಇಲ್ಲೇನು ಉಳಿದಿದೆಯೋ ಈ ಪೀಸನ್ನು ಹಾಕ್ಕೊತಾ ಇದ್ದೀನಿ. ಎರಡು ಲೇಯರ್ ಇದೆ, ನೋಡ್ತಾ ಇರ್ಬೋದು, ಎರಡು ಲೇಯರ್ ಇದೆ. ಹಿಂಗೆ ಇಟ್ಕೊತೀನಿ. ಎಷ್ಟು ಉಳಿದಿದೆಯೋ ಅಷ್ಟನ್ನು ಕೂಡ ನಾನು ಇಲ್ಲಿ ನೀಟಾಗಿ ಇಟ್ಕೊತಾ ಇದ್ದೀನಿ. ಫುಲ್ ಇಷ್ಟು ಲೆಂತ್ ಇದೆ, ಇಷ್ಟು ಇಟ್ಕೊತಾ ಇದ್ದೀನಿ. ಎಷ್ಟು ಇಂಚ್ ಇದೆ ಅಂತ ಕೇಳ್ತೀರಾ ನೋಡಿ, ಇಲ್ಲಿ ಎಷ್ಟು ಇಂಚ್ ಇದೆ ಅಂದರೆ ಇಲ್ಲಿ ಬಂದು 8 ಇಂಚ್ ಇದೆ. 1 ಇಂಚ್ ಮಾರ್ಜಿನ್ ಹೋಯ್ತು ಅಂದರೆ ಇನ್ನು 7 ಇಂಚಸ್ ಸಿಗುತ್ತೆ ನಮಗೆ. ನೋಡಿ, ಇಲ್ಲಿಂದ ಇಲ್ಲಿಂದ ತೊಗೊಬೇಕು, ಯಾಕಂದರೆ ಇಲ್ಲಿ ಒಂದು ಸ್ವಲ್ಪ ಕಟ್ಟಾಗಿದೆ. ಹಂಗಾಗಿ 8 ಇಂಚ್, 7 ಇಂಚು, 8 ಇಂಚ್, 7.75, 8 ಇಂಚು ಸಿಗ್ತಾ ಇದೆ ನನಗೆ. ಇಲ್ಲಿ ನಾನು ಯಾವುದೇ ಏನು ಕಟಿಂಗ್ ಮಾಡೋದಿಲ್ಲ. ಫ್ರಿಲ್ಲೆಲ್ಲ ಕೊಟ್ಬಿಟ್ಟು ಆಮೇಲೆ ಮಾಡ್ಕೊಳ್ಳೋಣ. ಇಲ್ಲಾಂದರೆ ಒಂದು ಸ್ವಲ್ಪ ಏನಾಗುತ್ತೆ ಅಂದರೆ ಕಷ್ಟ ಆಗುತ್ತೆ. ಆಮೇಲೆ ಮೇಲೆ ಕೆಳಗೆ ಎರಡು ಫ್ರಿಲ್ ಕೊಡ್ತೀನಲ್ಲ, ಹಂಗಾಗಿ ಇಲ್ಲಿ ಅಷ್ಟು ಎಷ್ಟಿದೆಯೋ ಅಷ್ಟನ್ನು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಫ್ರಿಲ್ ಕೊಡೋದು ಯಾವ ರೀತಿ ಅವರು ಕೇಳ್ತಾ ಇದ್ರು, ಹಂಗಾಗಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಏನು ಬರುತ್ತೆ, ಇಲ್ಲಿ ಫಸ್ಟು ನಾನು ಇಲ್ಲಿ ಹೊಲ್ಕೊಂಬಿಡ್ತೀನಿ. ಇದಕ್ಕೆ ಯಾವುದೇ ಲೈನಿಂಗನ್ನು ಕೊಡ್ತಾ ಇಲ್ಲ. ಇಲ್ಲಿ ಒಂದು ಫೋಲ್ಡ್ ಮಾಡಿ ಈ ರೀತಿ ಚಿಕ್ಕದಾಗಿ ಡಬಲ್ ಫೋಲ್ಡ್ ಮಾಡಿ ಹಿಂಗೆ ಇಟ್ಕೊಬೇಕು. ಇದು ಏನು ಬರುತ್ತೆ, ಇದನ್ನು ನಾವು ಲೂಪ್ ತೆಗಿತೀವಿ ಗೊತ್ತಾ, ಸ್ಟಿಚ್ ಮಾಡಿಬಿಟ್ಟು ಲೂಪ್ ಥರ ಮಾಡಿಬಿಟ್ಟು ಇಲ್ಲಿ ಕೊಡಬೇಕು. ಈ ಥರ ಫ್ರಿಲ್ ಮೇಲ್ಗಡೆ ಇಷ್ಟು ಬರುತ್ತೆ, ಫ್ರಿಲ್ಲಿಂದ ಮೇಲ್ಗಡೆ ಇಷ್ಟಕ್ಕೆ ಹಿಂಗೆ ಬೇಕಾದ್ರೂ ಕೊಡ್ಬೋದು, ಇಲ್ಲಾಂದರೆ ನಾವು ಎಡ್ಜಿಗೆ ಹಿಂಗೆ ಕೊಟ್ಟು ಕೆಳಗಡೆ ಫ್ರಿಲ್ ಬೇಕಾದರೂ ಕೊಡ್ಬೋದು. ಇಲ್ಲಿ ನನಗೆ ಇಲ್ಲೇ ಸಿಕ್ಕಿರೋದ್ರಿಂದ ನಾನು ಇದನ್ನು ಸೆಂಟ್ರಿಗೆ ಈ ರೀತಿ ನೀಟಾಗಿ ಕೊಟ್ಟು ಪಟ್ಟಿ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ಅದು ಯಾವ ರೀತಿ ಅಂತ ತೋರಿಸ್ತೀನಿ ನಾನು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends.